ನೋಡ್ ನೋಡ್ತಿದ್ದಂಗೆ ಬಂದೇ ಬಿಡ್ತಲ್ರಿ ವ್ಯಾಲೆಂಟೈನ್ಸ್ ಡೇ. ಎಲ್ಲ ಜೋಡಿಗಳು ಭಾಳ ಭಾಳ ಬಿಜಿಯಾಗಿ ಓಡಾಡ್ಕೊಂಡಿದ್ದಾರೆ. ಪ್ರೇಮ ಲೋಕದ ಕಾಮನ ಬಿಲ್ಲಲ್ಲಿ ಜಾರ್ತಾ ತೇಲಿ ತೇಲಿ ಮೇಲೆ ಮೇಲೆ ಹಾರಾಡ್ತಿರ್ತಾರೆ. ಸಿಂಗಲ್ಲುಗಳು ಮಾತ್ರ ಭೂಮಿ ಮೇಲಿಂದ ಅವರನ್ನ ನೋಡ್ಕೊಂಡು ಕೂತಿರ್ಬೇಕಾ? ಅದೇನೋ ಪ್ರಪೋಸ್ ಡೇ ಅಂತೆ, ಚಾಕೋಲೇಟ್ ಡೇ ಅಂತೆ, ಟೆಡ್ಡಿ ಡೇ ಅಂತೆ. ಅದೇನ್ ಕರಡಿ ಕೊಟ್ಟ ಪ್ರೀತಿನೋ. ಹಾಗೇನೆ ಪ್ರಾಮಿಸ್ ಡೇ ಅಂತೆ, ಹಗ್ ಡೇ ಅಂತೆ, ಕಿಸ್ ಡೇ ಅಂತೆ, ವ್ಯಾಲೆಂಟೈನ್ಸ್ ಡೇ ಅಂತೆ. ಅಷ್ಟೊತ್ತಿಗೆ ಹುಡುಗರ ಜೇಬು ಖಾಲಿ ಖಾಲಿಯಾಗಿ ಪ್ರೀತಿ ಪ್ರೇಮದ ಹುಚ್ಚಿಗಿಳಿದು ಮಾಡಿದ ಸಾಲ ತೀರಿಸೋದೇ ವರ್ಷ ಪೂರ್ತಿ ಕಳೆದು ಹೋಗಿರುತ್ತೆ. ಅಂಗಡಿಗಳು, ಮಾಲುಗಳು, ಹೋಟೆಲ್ಗಳೆಲ್ಲ ವ್ಯಾಪಾರ ಮಾಡ್ಕೊಂಡ್ರೆ ಪ್ರೇಮಿಗಳು ತಮ್ಮ ಸಾಲ ತೀರಿಸೋದ್ರೊಳಗ ಲವ್ ಬ್ರೇಕಪ್ ಆಗೇ ಹೋಗಿರ್ತದ ಏನೋ. ಆಗ
ನೀನೇ ಸಾಕಿದಾಗಿಣಿ ನಿನ್ನ ಮುದ್ದಿನಾಗಿಣಿ
ಅಂತ ಹಾಡ್ಕೊಂಡು ಕೂರೋದನ್ನ ನೋಡಿದೀವಿ. ಆದರೆ ನೋಡ್ರಿ, ಸಿಂಗಲ್ಗಳದ್ದು ಆಗಲೂ ನೆಮ್ಮದಿನೇ, ಈಗಲೂ ನೆಮ್ಮದಿನೇ. ಇದೇ ನೆಮ್ಮದಿಗೋಸ್ಕರನೇ ಎರಡು ಸಾವಿರದ ಸಾಲಿನಲ್ಲೇ DustinBarnes ಅನ್ನೋ ಪುಣ್ಯಾತ್ಮ ಸಿಂಗಲ್ಗಳಿಗೋಸ್ಕರ ಹುಟ್ಟು ಹಾಕಿದ್ದೆ ಈ ಸಿಂಗಲ್ ಅವೇರ್ನೆಸ್ ಡೇ ಅಂತೇರಿ. ಹಾಗಾದ್ರೆ ಜಗತ್ತಿನ ಎಲ್ಲ ಸಿಂಗಲ್ಗಳು ಆಚರಿಸೋ ಈ ಸಿಂಗಲ್ ಅವೇರ್ನೆಸ್ ಡೇದ ಹಿನ್ನೆಲೆ, ಉದ್ದೇಶ ಹಾಗೂ ಆಚರಣೆ ವಿಧಾನ ಏನು, ಹೇಗೆ ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಬನ್ನಿ, ಕೊನೆಯವರೆಗೂ ತಪ್ಪದೆ ನೋಡ್ತೀರಲ್ಲ ಸ್ನೇಹಿತರೆ. ಈ ಸಿಂಗಲ್ ಹುಡುಗರ ಲೋಕನೇ ಬೇರೆ.
ನನ್ನ ಹಾಡು ನನ್ನದು, ನನ್ನ ರಾಗ ನನ್ನದು, ನನ್ನ ತಾಳ ನನ್ನದು, ನನ್ನ ಆಸೆ ನನ್ನದು.
ಇವರ ಹಣ, ಇವರ ಇಚ್ಛೆ, ಯಾರಿಗೋ ಟೈಮ್ ಕೊಟ್ಟು ಅಳ್ತಾ ಕೂರ್ಬೇಕಾಗಿಲ್ಲ. ಯಾರನ್ನೋ ಮೆಚ್ಚಿಸೋಕೆ ಅಂತ ನಾಟಕ ಮಾಡಬೇಕಾಗಿಯೂ ಇಲ್ಲ.
ಎಲ್ಲೆಲ್ಲಿಯೂ ಎಂದೆಂದಿಗೂ, ಎಲ್ಲೆಲ್ಲಿಯೂ ಎಂದೆಂದಿಗೂ ನನ್ನಂತೆ ನಾನು ಇರುವೆನು, ನುಡಿವೆನು, ನಡೆವೆನು, ದುಡಿವೆನು ಈ ಬಾಳಲು.
ಇನ್ನೊಬ್ಬರಿಗಾಗಿ ತಮ್ಮನ್ನು ತಾವು ಬದಲಾಯಿಸೋ ಪ್ರಮೇಯ ಮೊದಲೇ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಮೆಂಟಲ್ ಟೆನ್ಷನ್ ಇಲ್ವೇ ಇಲ್ಲ. ನೋಡ್ರಿ, ಹೀಗಂತ ನಾನು ಹೇಳ್ತಿಲ್ಲ, ಇದು DustinBarnes ಹೇಳಿದ್ದು. ಸರಿನೋ ತಪ್ಪೋ ಅದು ನಿಮಗೂ ಗೊತ್ತು. ವ್ಯಾಲೆಂಟೈನ್ಸ್ ಡೇದಾಗ ಜೋಡಿ ನೋಡಿ ಪ್ರೀತಿ ಅಂದ್ರ ಬರೀ ಪ್ರೇಯಸಿ ಅಲ್ಲ, ಅಪ್ಪ ಅವ್ವ ದೇಶಾನೂ ಪ್ರೀತಿಸಬಹುದು ಅಂತ ಭಾಷಣ ಮಾಡಿ ದ್ರಾಕ್ಷಿ ಹಣ್ಣು ಹುಳಿ ಅನ್ನೋ ಥರ ಪಂಚತಂತ್ರದ ಕಥೆನ ಯಾಕ್ರೀ ಸಿಂಗಲ್ಗಳು ಹೇಳಿ ಸಮಾಧಾನ ಮಾಡ್ಕೋಬೇಕು? ನಾವು ಅವರಿಗಿಂತ ಭರ್ಜರಿಯಾಗಿ ಆಚರಿಸಿ ಸಂಭ್ರಮ ಪಡೋಣ ಅಂತಾನೆ ಈ ಸಿಂಗಲ್ ಅವೇರ್ನೆಸ್ ಡೇ ಹುಟ್ಟು ಹಾಕಿದ್ದು ಆ ಮಹಾಶಯ. ಸಿಂಗಲ್ಸ್ ಜಾಗೃತಿ ದಿನವನ್ನು ಫೆಬ್ರವರಿ ಹದಿನೈದರಂದು ಪ್ರೇಮಿಗಳ ದಿನದ ನೆಕ್ಸ್ಟ್ ಡೇ ಅಂದರೆ ಮರುದಿನ ಪ್ರಣಯ ಪ್ರೀತಿಯ ಹುಚ್ಚು ವ್ಯಾಲೆಂಟೈನ್ಸ್ ಡೇ ಆಚರಣೆಗೆ ವಿರುದ್ಧವಾಗಿ ಇದನ್ನು ಆಚರಿಸಲಾಗುತ್ತೆ. ನಮಗೆ ನಾವೇ ಸಿಂಗಲ್ಗಳು ಅಂತ ಬೇಜಾರು ಮಾಡಿಕೊಂಡು ಅಲೆದಾಡೋ ಬದಲು ಸಿಂಗಲ್ ಅವೇರ್ನೆಸ್ ಡೇದೊಳಗ ಒಂಟಿಯಾಗಿರುವಲ್ಲಿ ಸಿಗುವ ಸಂತೋಷ ಮತ್ತು ಸಾಕಷ್ಟು ಸ್ವಾತಂತ್ರ್ಯಗಳನ್ನು ಅನುಭವಿಸುವ ಬಗ್ಗೆ ಸ್ವಯಂ ಪ್ರೀತಿ, ಸ್ನೇಹ ಮತ್ತು ಎಲ್ಲ ರೀತಿಯ ಪ್ರಣಯ ಇಲ್ಲದೆ ಸ್ವಯಂ ಪ್ರೀತಿಗೆ ಮೀಸಲಾಗಿರುವ ದಿನ ಇದಾಗಿದೆ. ಸಿಂಗಲ್ ಅವೇರ್ನೆಸ್ ಡೇ ಅಥವಾ ಸಿಂಗಲ್ ಜಾಗೃತಿ ದಿನದ ಬಗ್ಗೆ ನಿಖರವಾದ ಮೂಲ ಸ್ವಲ್ಪ ಅಸ್ಪಷ್ಟವೇ. ಆದರೂ ಈ ಕಲ್ಪನೆಯು ವ್ಯಾಲೆಂಟೈನ್ಸ್ ದಿನದ ಅತಿಯಾದ ವ್ಯಾಪಾರೀಕರಣದ ವಿರುದ್ಧ ತಮಾಷೆಯ ದಂಗೆಯಾಗಿ ಪ್ರಾರಂಭವಾಯಿತು. ಫೆಬ್ರವರಿ ಹದಿನಾಲ್ಕಕ್ಕೆ ಜೋಡಿಗಳು ಮಾತ್ರ ಅನ್ನೋ ಸಂಸ್ಕೃತಿಯಿಂದ ಹೊರಗುಳಿಯಲು ಸಿಂಗಲ್ ಆಗಿರುವ ಕಾಲೇಜು ವಿದ್ಯಾರ್ಥಿಗಳು ಆರಂಭಿಸಿದ್ದು ಅಂತ ಹೇಳಲಾದರೂ ಫೆಬ್ರವರಿಯಲ್ಲಿ ಹದಿನೈದಕ್ಕೆ ಜಾಗೃತಿ ದಿನವನ್ನು ಯುನೈಟೆಡ್ ಸ್ಟೇಟಲ್ಲಿ DustinBarnes ಎಂಬ ವ್ಯಕ್ತಿ ಪ್ರಾರಂಭಿಸಿದ. ಆತ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದ ಸಮಯದಲ್ಲಿ ಆತ ಹಾಗೂ ಅವನ ಸ್ನೇಹಿತರು ಪ್ರೇಯಸಿಯರನ್ನ ಹೊಂದಿರದ ಕಾರಣ ಬೇಸರವಾಗುವುದನ್ನು ಬಿಟ್ಟು ತಮ್ಮ ಒಂಟಿತನವನ್ನು ಸಂಭ್ರಮದಿಂದ ಆಚರಿಸಲು ಪ್ರಾರಂಭಿಸಿದ್ದು. ವ್ಯಾಲೆಂಟೈನ್ಸ್ ಹೆಸರಲ್ಲಿ ನಡೆಯುತ್ತಿರುವ ವ್ಯಾಪಾರೀಕರಣವನ್ನ ಕಂಡು ಬೇಸತ್ತು ಪ್ರೀತಿ, ಪ್ರೇಮ, ಮೌಲ್ಯ ಹಾಗೂ ದುಂದು ವೆಚ್ಚ ತಡೆಯಬೇಕು ಅಂತ ಅಲ್ಲದೆ ಯುವಜನತೆಯ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಮನಗಂಡ DustinBarnes ಮತ್ತು ಆತನ ಸಹಚರರು ಪ್ರಾರಂಭಿಸಿದ ಈ ಆಚರಣೆ ಇಂದು ಫೆಬ್ರವರಿ ಹದಿನೈದರಂದು ಪ್ರಪಂಚಾದ್ಯಂತ ಆಚರಿಸಲಾಗುತ್ತದೆ. ಈ ದಿನದಲ್ಲಿ ನಮ್ಮನ್ನು ನಾವು ಆರೈಕೆ ಮಾಡಿಕೊಳ್ಳುವುದು, ನಮ್ಮಿಷ್ಟದ ಬಟ್ಟೆ ವಸ್ತುಗಳನ್ನು ಕೊಳ್ಳುವುದು, ಇಷ್ಟವಾದ ಆಹಾರವನ್ನು ತೃಪ್ತಿ ಆಗುವವರೆಗೂ ತಿನ್ನುವುದು, ನಮ್ಮಿಷ್ಟದಂತೆ ತಯಾರಾಗಿ ನಮ್ಮಿಷ್ಟದ ಸ್ಥಳಕ್ಕೆ ಹೋಗಿ ಆನಂದಿಸುವುದು, ಉಡುಗೊರೆಗಳನ್ನು ಖರೀದಿಸುವುದು, ನಮ್ಮ ಸಾಧನೆಗಳನ್ನು ಜಗತ್ತಿನ ಮುಂದೆ ತೆರೆದಿಡುವುದು, ನಮ್ಮ ಋಣಾತ್ಮಕ ಚಿಂತನೆಗಳನ್ನು ಬಿಟ್ಟು ಜೀವನದ ಪ್ರೀತಿ ಹೆಚ್ಚಿಸಿಕೊಳ್ಳುವುದು, ನಮ್ಮ ಸ್ವಾತಂತ್ರ್ಯವನ್ನ ಸುಂದರವಾಗಿ ಅನುಭವಿಸುವಂತಹ ಸ್ವಪ್ರೀತಿಯನ್ನು ಇನ್ನೂ ಹೆಚ್ಚಿಸುವಂತಹ ಚಟುವಟಿಕೆಗಳನ್ನು ಮಾಡುವುದೇ ಈ ದಿನದ ವಿಶೇಷವಾಗಿದೆ. ಅಲ್ಲದೆ ಬೇರೊಬ್ಬರು ನಮಗಾಗಿ ವಿಶೇಷವಾದದ್ದನ್ನು ಖರೀದಿಸಲು ನಾವು ಏಕೆ ಕಾಯಬೇಕು ಅಲ್ವೇ? ನೀವೇನಂತೀರಿ? ಅಂದಂಗ ನಿಮಗೆಲ್ಲರಿಗೂ ಅಲ್ಲಲ್ಲಲ್ಲ ಎಲ್ಲ ಸಿಂಗಲ್ಗಳಿಗೂ ಸಿಂಗಲ್ ಅವೇರ್ನೆಸ್ ಡೇದ ಹಾರ್ದಿಕ ಶುಭಾಶಯಗಳು. ಈ ದಿನ ನಿಮಗ ಭಾಳ ಅಂದ್ರ ಭಾಳನ ಖುಷಿ ಕೊಡಲಿ. ನಮಸ್ಕಾರ.